ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲನೇದಾಗಿ ರೋಹಿಣಿ ರೂಮಿಗೆ ಕರ್ಕೊಂಡು ಬಂದಿರ್ತಾಳೆ ಮನೋಜನ. ಮನೋಜ್ ಅವರೇ, ನನ್ನ ಹತ್ರನೂ ಸುಳ್ಳು ಹೇಳಿದ್ರ? ಯಾಕ್ರಿ ಸುಳ್ಳು ಹೇಳಿದ್ರಿ? ಇಷ್ಟು ದಿನದವರೆಗೂ ನನ್ನ ಹತ್ರ ಎಲ್ಲನೂ ಹೇಳ್ತೀನಿ ಅಂತ ಹೇಳಿದ್ರಲ್ವಾ ಮನೋಜ್ ಅವರೇ, ನನ್ನ ಹತ್ರನೂ ಸುಳ್ಳು ಹೇಳಿದ್ರ? ಇಷ್ಟು ದಿನದವರೆಗೂ ನನ್ನ ಹತ್ರನೂ ನಾಟಕ ಮಾಡಿಬಿಟ್ರೆ ಮನೋಜ್ ಅವರೇ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಆಗ ಅದು ರೋಹಿಣಿ ಅಂತ ಹೇಳಿದಾಗ, ಎಲ್ಲರ ಹತ್ರನೂ ಸುಳ್ಳು ಹೇಳಿ ಇರೋದಲ್ಲ, ನನ್ನ ಹತ್ರ ಸುಳ್ಳು ಹೇಳಿ ಇರೋದಲ್ಲ, ಅದು ನೀವು ಮಾಡಿರೋ ದೊಡ್ಡ ತಪ್ಪು ಅಂತ ಹೇಳಿದಾಗ, ಸಾರಿ ಸಾರಿ ರೋಹಿಣಿ, ಪ್ಲೀಸ್ ನನ್ನ ಕ್ಷಮಿಸ್ಬಿಡು, ನನಗೆ ಮನೆಯವ್ರ ಹತ್ರ ಹೇಳೋದಕ್ಕಿಂತ ಜಾಸ್ತಿ ಭಯ ನಿನ್ನ ಹತ್ರ ಹೇಳೋದಕ್ಕಾಯಿತು. ನೀನು ಎಲ್ಲಿ ನನ್ನ ದಡ್ಡ ಅಂತ ತಿಳ್ಕೊಂಬಿಡ್ತೀಯ, ತಪ್ಪು ತಿಳ್ಕೊಂಬಿಡ್ತೀಯ ಅಂತ ಹೇಳಿ ಭಯ ಆಯಿತು. ಅದಕ್ಕೆ ನನ್ನ ಹತ್ರನೇ ಸುಳ್ಳು ಹೇಳ್ಬಿಡೋದಾ? ನೀವು ಮುಂಚೆನೇ ಈ ವಿಚಾರ ಹೇಳಿದರೆ ಇಷ್ಟೆಲ್ಲ ಪ್ರಾಬ್ಲಮ್ ಆಗೋದಕ್ಕೆ ಬಿಡ್ತಾನೆ ಇರಲಿಲ್ಲ, ಇದನ್ನು ಬೇರೆ ಥರನೇ ಡೀಲ್ ಮಾಡ್ಬೋದಾಗಿತ್ತು ಅಂತ ಹೇಳ್ತಾಳೆ. ರೋಹಿಣಿ ಪ್ಲೀಸ್ ರೋಹಿಣಿ, ನನಗೆ ಆ ಕ್ಷಣಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ, ಕಣ್ಮುಚ್ಚಿ ಕಣ್ಬಿಡೋದ್ರಲ್ಲಿ ಎಲ್ಲ ನಡೆದೋಗ್ಬಿಡ್ತು ಅಂತ ಹೇಳ್ತಾರೆ. ಅಲ್ಲ ರೀ, ನಿಮ್ಮಮ್ಮ ಯಾವತ್ತೂ ನಿಮಗೆ ಹೊಡಿತಾ ಇದ್ದವರು, ಇವತ್ತು ನಾಯಿಗೆ ಹೊಡೆದಂಗೆ ಹೊಡೆದ್ಬಿಟ್ರು, ನಿಮ್ಗೇನು ಅನ್ನಿಸ್ಲಿಲ್ವಾ? ಇಲ್ಲ ರೋಹಿಣಿ, ಅಮ್ಮ ಹೊಡೆದಿದ್ದು ಸುಮ್ಮನೆ ಹೊಡೆದಿದ್ದು. ಏನೋ ಸುಮ್ಮನೆ ಹೊಡೆದಿದ್ದ? ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ, ನಾಯಿಗೆ ಹೊಡೆಯೋ ಥರ ಹೊಡೆದಿದ್ದಾರೆ ಅಂತ ಹೇಳಿದಾಗ, ಇಲ್ಲ ರೋಹಿಣಿ, ಅಮ್ಮಂಗೆ ವಿಚಾರ ಮೊದಲೇ ಗೊತ್ತಿತ್ತು ಅಂತ ಹೇಳ್ತಾರೆ. ಏನು ಅಂತ ಹೇಳಿದಾಗ, ಹೌದು ರೋಹಿಣಿ, ಅವತ್ತೇ ಅಮ್ಮನ ಹತ್ರ ನಾನೆಲ್ಲ ಸತ್ಯನೂ ಹೇಳಿಬಿಟ್ಟಿದ್ದೆ ಅಂತ ಹೇಳಿದಾಗ, ಮತ್ತ್ಯಾಕ್ರಿ ಅವ್ರು ನಿಮಗೆ ಹಾಗೆ ಹೊಡೆದ್ರು ಅಂತ ಹೇಳಿದಾಗ, ಅದು ನನ್ನ ಬಚಾವ್ ಮಾಡೋದಕ್ಕೆ ರೋಹಿಣಿ ಅಂತ ಹೇಳ್ತಾರೆ. ಏನೋ ಬಚಾವ್ ಮಾಡೋದಕ್ಕೆ? ನೀವು ಒಡವೆ ಎಲ್ಲನೂ ಸೇಲ್ ಮಾಡಿ ನೀವು ನಿಮ್ಮ ಫ್ರೆಂಡ್ ಹತ್ರ ಸಾಲ ಇಸ್ಕೊಂಡು ಆ ದುಡ್ಡನ್ನೆಲ್ಲ ತೀರಿಸ್ಕೊಂಡಿದ್ದೀರಾ, ಅದನ್ನು ಯಾಕ್ರಿ ಅವ್ರಿಗೆ ಗೊತ್ತಿಲ್ಲದೆ ಇರೋ ಥರ ಮಾಡಿದ್ದೀರಾ? ಎಲ್ಲ ಗೊತ್ತು ಅಂತ ಅಂದಮೇಲೆ ಯಾಕ್ರಿ ಹೊಡೆದ್ರು ಅಂತ ಹೇಳಿದಾಗ, ಅದು ಸತ್ಯ ಮುಚ್ಚಿಡೋದಕ್ಕೆ. ಸತ್ಯ ಮುಚ್ಚಿಡೋದಕ್ಕೆ? ಏನು ಸತ್ಯ ಅಂತ ಹೇಳಿದಾಗ, ರೋಹಿಣಿ ನಾನು ಇವಾಗ ಇನ್ನೊಂದು ವಿಚಾರ ಹೇಳ್ತೀನಿ, ನೀನು ಪ್ಲೀಸ್ ಕೋಪ ಮಾಡ್ಕೋಬೇಡ. ಏನು ಅಂತ ಹೇಳಿದಾಗ, ಅದು ನಾನು ಒಡವೆನ ಮಾರಿಬಿಟ್ಟೆ ಅಂತ ಹೇಳ್ತಾರೆ. ಯಾವ ಒಡವೆ? ಓ, ನಮ್ಮ ಮಾವ ಕೊಟ್ಟಿರೋ ಬ್ರಾಸ್ಲೆಟ್ನ ಮಾರಿಬಿಟ್ರಾ ಅಂತ ಹೇಳಿ ಕೇಳ್ತಾಳೆ. ಆಗ ಅಲ್ಲ ಅಲ್ಲ ರೋಹಿಣಿ, ಅದನ್ನೆಲ್ಲಿ ಮಾರೋದಕ್ಕಾಗುತ್ತೆ, ಅದು ಆ ಮೀನಾ ಒಡವೆಗಳನ್ನ ಮಾರಿಬಿಟ್ಟೆ ಅಂತ ಹೇಳಿ ಹೇಳ್ತಾನೆ. ಇವಳಿಗೆ ತುಂಬಾ ಶಾಕ್ ಆಗುತ್ತೆ. ಏನ್ರಿ ಏನ್ರಿ ಹೇಳ್ತಾ ಇದ್ದೀರಾ ಅಂತ ಹೇಳಿದಾಗ, ಹೌದು ರೋಹಿಣಿ, ಅಮ್ಮ ನನಗೆ ಆ ಒಡವೆಗಳನ್ನ ಕೊಟ್ಟಿದ್ರು, ನಾನು ಅದನ್ನು ಮಾರಿಬಿಟ್ಟೆ ಅಂತ ಹೇಳಿ ಹೇಳ್ತಾನೆ. ಯಾಕ್ರಿ ಹೀಗೆ ಮಾಡ್ತೀರಾ, ಯಾಕೆ ಹೀಗೆ ಮಾಡ್ತೀರಾ, ಏನಾಗಿದೆ ನಿಮಗೆ? ಆ ಸೂರ್ಯಂಗೆ ಏನಾದರೂ ಈ ವಿಚಾರ ಗೊತ್ತಾಯಿತು ಅಂದರೆ ನಿಮ್ಮನ್ನ ಸುಮ್ಮನೆ ಬಿಟ್ಬಿಡ್ತಾನ, ದೊಂಕಾಕ್ಬಿಡ್ತಾನೆ ಅಷ್ಟೇ. ನಿಮ್ಮ ಕೈನ ಆ ಮೀನನ್ ತಮ್ಮ ಮಂಜನ್ ಕೈ ಮುರಿದಿದ್ನಲ್ಲ ಹಾಗೆ ಮುರಿದು ಕೂರಿಸ್ಬಿಡ್ತಾನೆ. ನಿಮ್ಗೆ ಇದ್ರ ಪರಿಸ್ಥಿತಿ ಏನಾಗುತ್ತೆ, ಪರಿಣಾಮ ಏನಾಗುತ್ತೆ ಅಂತ ಗೊತ್ತಿಲ್ವಾ? ಅನುಭವಿಸ್ತೀರಾ, ಚೆನ್ನಾಗಿ ಅನುಭವಿಸ್ತೀರಾ ನೋಡಿ ನೀವು ಅಂತ ಹೇಳಿ ಬೈದ್ಬಿಡ್ತಾಳೆ. ರೋಹಿಣಿ ಪ್ಲೀಸ್ ರೋಹಿಣಿ, ಛೇ ಬಿಡ್ರಿ, ಎಲ್ರಿಗೂ ಮೋಸ ಮಾಡೋದಲ್ಲ, ನನಗೂ ಮೋಸ ಮಾಡಿಬಿಟ್ರಿ, ನನ್ನ ಹತ್ರ ವಿಚಾರನ ಮುಚ್ಚಿಟ್ಬಿಟ್ರಲ್ರಿ ನೀವು. ಆ ಮೀನ ದುಡ್ಡಲ್ಲೇ ನಾವು ಬದುಕ್ತಿದ್ದೀವಿ ಅನ್ನೋ ಥರ ಮಾಡಿಬಿಟ್ರಿ, ನಿಮ್ಗೆ ಅವಮಾನ ಮಾಡ್ಕೊಳ್ಳೋದಲ್ಲದೆ ನನಗೂ ಅವಮಾನ ಮಾಡಿಬಿಟ್ರಿ, ಏನ್ರಿ ಮಾಡಿದ್ದೆ ನಾನು ನಿಮಗೆ ಅಂತ ಹೇಳಿ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾ ಇರ್ತಾಳೆ. ಆಗ ರೋಹಿಣಿ ಪ್ಲೀಸ್ ರೋಹಿಣಿ, ಬೇಜಾರು ಮಾಡ್ಕೋಬೇಡ ರೋಹಿಣಿ, ಪ್ಲೀಸ್ ನನ್ನ ತಪ್ಪಾಗಿ ತಿಳ್ಕೊಬೇಡ ರೋಹಿಣಿ ಅಂತ ಹೇಳ್ತಾ ಇರ್ತಾಳೆ. ಮನೋಜ್ ನಿಮ್ಮನ್ನು ನೋಡ್ತಾ ಇದ್ದರೆ ಅಂತ ಹೇಳಿ ಕೋಪ ಮಾಡ್ಕೊಂಡು ಹೊರಟೋಗ್ಬಿಡ್ತಾಳೆ. ಈ ಕಡೆ ಸೂರ್ಯ ಅಡುಗೆ ಮನೆಯಲ್ಲಿ ಕೂತಿರ್ತಾನೆ. ಏನ್ರಿ ಯೋಚನೆ ಮಾಡ್ತಾ ಇದ್ದೀರಾ? ಅಲ್ಲಮ್ಮ, ನಮ್ಮ ಒಡವೆಗಳೆಲ್ಲ ಹೇಗೆ ಕಳವಾಯಿತು ರೀ? ನೀವು ಸುಮ್ಮನೆ ಏನೇನೋ ಯೋಚನೆ ಮಾಡ್ತಾ ಇದ್ದೀರಾ, ಮನೋಜ್ ಅವ್ರು ಆ ರೀತಿ ಮಾಡಿಲ್ಲ ಅನಿಸುತ್ತೆ, ಅವ್ರು ನಮ್ಮ ಒಡವೆಗಳನ್ನ ತೊಗೊಂಡಿಲ್ಲ ರೀ, ನೀವೇ ನೋಡಿದ್ರಲ್ವ, ಅವ್ರ ಫ್ರೆಂಡ್ ಹತ್ರ ಸಾಲ ಮಾಡಿದ್ದೀನಿ ಅಂತ ಹೇಳಿದ್ದಾರೆ ಅಂತ ಹೇಳಿದಾಗ, ಲೇ ಲೇ ಲೇ, ಇದೆಲ್ಲ ಅವರೇ ಮಾಡ್ತಾ ಇರೋ ನಾಟಕ ಕಣೆ, ಪಿಕ್ಚರ್ ತೋರಿಸ್ತಾ ಇದ್ದಾನೆ, ನೀನು ಅದನ್ನೆಲ್ಲ ನಂಬ್ಕೋತಾ ಇದೀಯ ಅಷ್ಟೇ ಅಂತ ಹೇಳಿದಾಗ, ಇಲ್ಲ ರೀ ನಾವೇ ಹಾಗೆಲ್ಲ ತಿಳ್ಕೊತಾ ಇದ್ದೀವಿ ಅಷ್ಟೇ, ನೋಡಿದ್ರಲ್ಲ ಯಾವತ್ತೂ ಹೊಡಿದೇ ಇರೋ ಅತ್ತೆ ಇವತ್ತು ಹೇಗೆ ಹೊಡೆದ್ರು ಅವ್ರಿಗೆ ಅಂತ ಹೇಳಿದಾಗ, ದಡ್ಡಿ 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 ಕಣೆ ನೀನು, ನಿಂಗೆ ಏನು ಗೊತ್ತಾಗೋದಿಲ್ಲ. ಅಲ್ಲ ಕಣೆ ಸಕ್ಕರೆ ಇದಕ್ಕೂ ಮುಂಚೆ ಬೇಜಾನ್ ವಾಂಕಿರ್ತಾರೆ, ಆದರೆ ಅವರು ಎಲ್ಲೂ ಹೇಳ್ಕೊಳ್ಳೋದಿಲ್ಲ ತೋರಿಸ್ಕೊಳ್ಳೋದು ಇಲ್ಲ, ಇದೆಲ್ಲ ನಮ್ಮ ಮುಂದೆ ಮಾಡಿರೋ ನಾಟಕ ಕಣೆ, ಅವ್ರು ಯಾಕ್ರಿ ನಾಟಕ ಮಾಡ್ತಾರೆ, ಅದು ಹೊಡೆಯೋ ಥರ ಅಂತ ಹೇಳಿದಾಗ, ಲೇ ಪೆದ್ದಿ ನೀನು ಏನು ಅಂತಲೇ ಅರ್ಥ ಆಗಲ್ಲ ಕಣೆ ಒಂದೊಂದ್ಸಲ. ಅವರು ಬಾಯ್ ಬಿಟ್ಟು ಹೇಳುವಾಗ ಏನಂತ ಹೇಳಿದರು ಚೆನ್ನಾಗಿ ನೆನಪಿದೆಯಾ ನಿನಗೆ? ಬಂದು ಎಲ್ಲರ ಮುಂದೆನೂ ಜೋರಾಗಿ ಹೊಡೆದ್ರು. ಅದಾದಮೇಲೆ ಯಾರ ಹತ್ರನೂ ಸಾಲ ತೊಗೊಂಡಿದ್ಯೇನೋ ಸಾಲ ತೊಗೊಂಡಿದ್ಯೇನೋ, ಯಾರ ಹತ್ರ ತೊಗೊಂಡೆ ಹೆಸ್ರೇಳು ಹೆಸ್ರೇಳು ಅಂತ ಬೇಕು ಅಂತಲೇ ಪಾಯಿಂಟ್ ಮಾಡಿ ಹೇಳಿದ್ರು ಕಣೋ. ಅದನ್ನೇ ಅವ್ನು ಕ್ಯಾಚ್ ಮಾಡಿಕೊಂಡು ಆ ಪಾರ್ಕ್ ಫ್ರೆಂಡ್ ಹತ್ರ ಸಾಲ ತೊಗೊಂಡಿದ್ದೀನಿ ಅಂತ ಹೇಳ್ದ. ನಿನ್ಗೆ ಅಷ್ಟು ಗೊತ್ತಾಗ್ಲಿಲ್ವೇನೆ ಅವ್ರ ನಾಟಕ ಅಂತ ಹೇಳಿದಾಗ ಮೀನಾ ಕೂಡ ನೆನಪಿಸ್ಕೋತಾಳೆ, ಯಾರ ಹತ್ರ ಸಾಲ ತೊಗೊಂಡಿದ್ಯಾ ಹೇಳು ಹೇಳು ಅಂತ ಹೇಳಿದನ. ರೀ ಆದರೂ ನಾವು ಜಾಸ್ತಿ ಯೋಚನೆ ಮಾಡ್ತಾ ಇದ್ದೀವಿ ಅನ್ಸುತ್ತೆ ಅಲ್ವಾ ಅಂತ ಹೇಳಿದಾಗ, ನೋಡು ಮೀನಾ, ಸಾಂಬಾರಿಗೆ ಉಪ್ಪು ಹಾಕ್ತಾ ಒಗ್ಗರಣೆ ಹಾಕ್ತಾ ಸಾಸಿವೆ ಹಾಕ್ತಾ ಅನ್ನೋದ್ರಲ್ಲಿ ಮಾತ್ರ ಇರು, ಸುಮ್ಮನೆ ಈ ವಿಚಾರದಲ್ಲಿ ನನ್ನ ಕಂಟ್ರೋಲ್ ಮಾಡೋದಕ್ಕೆ ಬರೋದಿಲ್ಲ, ನಾನು ಸುಮ್ಮನಿರಲ್ಲ ಅಷ್ಟೇ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾನೆ. ಶ್ರುತಿ ಕೂತ್ಕೊಂಡು ಫೋನ್ ನೋಡ್ತಾ ಇರ್ತಾಳೆ. ರವಿ ಬರ್ತಾನೆ, ಏನು ಯಾವಾಗಲೂ ಫೋನೇ ನೋಡ್ತಾ ಇರ್ತೀಯಾ ಅಂತ ಹೇಳಿದಾಗ, ಅಯ್ಯೋ ಹಾಗೆಲ್ಲ ಏನೂ ಇಲ್ಲ, ಟೈಮ್ ಆಯ್ತಲ್ವಾ, ನಾನು ತೊಡೆ ಮೇಲೆ ಮಲ್ಕೋಬೇಕು ಅನಿಸ್ತಾ ಇದೆ ಅಂತ ಹೇಳಿದಾಗ ಮಲ್ಕೋ ಅಂತ ಹೇಳ್ತಾಳೆ. ರವಿ ನನಗೀಗ ಏನು ಅನಿಸ್ತಾ ಇದೆ ಅಂತ ಹೇಳಿದಾಗ, ನನಗೆ ಏನೂ ಇಲ್ಲ, ಹಾಗೆ ರೊಮ್ಯಾನ್ಸ್ ಮಾಡಬೇಕು ಅನ್ನಿಸ್ತಾ ಇದೆ ಅಂತ ಹೇಳಿದಾಗ, ಅಯ್ಯೋ ಹಾಗಾದಲ್ಲ ನಾನು ಕೇಳಿದ್ದು ಮನೋಜ್ ಅವ್ರ ಬಗ್ಗೆ, ಮನೋಜ್ ಬಗ್ಗೆ ಏನು ಅನಿಸುತ್ತೆ ಅಂತ ಹೇಳಿದಾಗ, ನನಗೆ ಯಾಕೋ ಅವ್ರ ಮೇಲೆ ಡೌಟ್ ಬರ್ತಾ ಇದೆ. ನೋಡು ಶ್ರುತಿ, ನಾವು ಹಾಗೆಲ್ಲ ಅವ್ರ ವಿಚಾರಗಳಿಗೆ ಹೋಗಬಾರ್ದು. ಅಲ್ಲ, ಈ ಮನೆಯಲ್ಲಿ ನೀನೊಬ್ಬನೇ ಡೀಸೆಂಟು ಅನಿಸುತ್ತೆ. ನಾನು ಮೊದಲೆಲ್ಲ ಟೈಮ್ ಪಾಸ್ ಮಾಡೋದಕ್ಕೆ ವೆಬ್ ಸೀರೀಸ್ನ ನೋಡ್ತಾ ಇದ್ದೆ, ಆದರೆ ಈಗ ನೋಡೋ ಅವಶ್ಯಕತೆಯೇ ಇಲ್ಲ. ಯಾಕೆ ಈ ಮನೆಯಲ್ಲೇ ವೆಬ್ ಸೀರೀಸ್ ದಿನ ಒಂದೊಂದು ಶುರು ಆಗುತ್ತೆ, ಇಲ್ಲ ನಿಮ್ಮ ಅಣ್ಣ ಏನಾದರೂ ಮಾಡ್ಕೊಂಡಿರ್ತಾರೆ ಅಥವಾ ಸೂರ್ಯನೇ ಏನಾದರೂ ಕ್ರಿಯೇಟ್ ಮಾಡಿಬಿಟ್ಟಿರ್ತಾರೆ ಅಷ್ಟೇ ಅಂತ ಹೇಳಿ ಹೇಳ್ತಾರೆ. ಆಗ ಶ್ರುತಿ ಅಂತ ಹೇಳ್ತಾರೆ, ಹೌದು, ಆದರೆ ನನಗೆ ಈ ಒಡವೆಗಳೆಲ್ಲ ಹೇಗೆ ಬದಲಾಯಿತು, ನನಗೆ ಅದೇ ಡೌಟ್ ಬರ್ತಾ ಇರೋದು ಅಂತ ಹೇಳಿದಾಗ, ಅದು ಅಲ್ಲದೆ ಅತ್ತೆ ಯಾವತ್ತು ಮನೋಜ್ ಅವ್ರಿಗೆ ಬೈದ್ರೂ ಕೋಪ ಮಾಡ್ಕೋತಾ ಇದ್ದರು, ಇವತ್ತು ನಮ್ಮೆಲ್ಲರ ಎದುರುಗಡೆನೂ ಆ ರೀತಿ ಹೊಡೆದಿದ್ದಾರೆ ಅಂತಂದರೆ ನನಗೆ ಯಾಕೋ ಅದು ನಾಟಕ ಅಂತಲೇ ಅನ್ನಿಸ್ತಾ ಇದೆ. ಇದರಲ್ಲಿ ಮನೋಜ್ ಅವರು ಮತ್ತು ನಿಮ್ಮ ಅಮ್ಮನೇ ಏನಾದರೂ ಅಂತ ಹೇಳಿದಾಗ, ಶ್ರುತಿ ಅದೆಲ್ಲ ನಮ್ಗೆ ಯಾಕೆ, ನಮ್ದು ಎಷ್ಟಿದೆ ಅಷ್ಟು ನೋಡ್ಕೊಳ್ಳೋಣ, ಅದು ಅಲ್ಲದೆ ಇದು ದುಡ್ಡಿನ ವಿಚಾರ, ಈ ಮನೆಯಲ್ಲಿ ಎಲ್ಲರೂ ಬೇಕು ಅಂತ ಹೇಳಿ ಹೇಳ್ತಾಳೆ.
ನಮಗೆ
ಹೌದೌದು, ಈ ಮನೆಯಲ್ಲಿ ನೀನು ಒಬ್ಬನೇ ಡೀಸೆಂಟು, ಯಾವ ತಕರಾರನ್ನು ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿದಾಗ, ಶ್ರುತಿ ಹಾಗೇ ಇರಬೇಕಲ್ವಾ ಅಂತ ಹೇಳ್ತಾಳೆ. ಆದರೂ ಪಾಪ ಮೀನವ್ರ ಒಡವೆಗಳು ಹೇಗೆ ಬದಲಾಯಿತು, ಅದೇ ಟೈಮಲ್ಲಿ ಇವ್ರು ಬೇರೆ ಹೋಮ್ ಅಪ್ಲಯನ್ಸಸ್ ಎಲ್ಲ ಮಾರಿ ಲಾಸ್ ಮಾಡ್ಕೊಂಡಿದ್ದಾರೆ, ಸಾಲ ಮಾಡಿ ತೀರಿಸಿದ್ದಾರೆ ಅಂತಾರೆ, ಯಾಕೋ ನನಗೂ ಅನುಮಾನ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಸೂರ್ಯ ಪಾರ್ಕ್ ಫ್ರೆಂಡನ್ನು ಹುಡ್ಕೊಂಡು ಬಂದಿರ್ತಾನೆ. ಅವನು ಕೂತ್ಕೊಂಡು ಲೆಕ್ಕ ಬರಿತಾ ಇರ್ತಾನೆ. 5,000 ಮಿಸ್ ಆಗಿದೆಯಲ್ಲ, ಎಲ್ಲೋಯ್ತು, ಓ ಬಾಮ ಇದು ಕೊಟ್ಟಿದ್ದೀನಿ, ಸಂಬಂಧಿಕರಿಗೆ ದುಡ್ಡು ಕೊಡಬಾರ್ದು ಅಂತ ಹೇಳಿ ಲೆಕ್ಕ ಬರ್ಕೊಂಡು ಕೂತಿರ್ತಾನೆ. ಆಗ ಈ ನನ್ನ ಮಗ ಕಳ್ಳನ ಮಗ ಎಲ್ಲೋದ್ನೋ, ಪಾರ್ಕಲ್ಲಿ ಏನಾದ್ರು ವಾಸ್ತು ಸರಿ ಇಲ್ಲ ಅಂತ ಬೇರೆ ಕಡೆ ಏನಾದ್ರು ಹೋಗಿ ಎದ್ಬಿಟ್ನಾ ಅಂತ ಹೇಳಿ ಬರ್ತಾರೆ. ಅಲ್ಲೇ ಬರ್ತಾ ಇರ್ಬೇಕಾದ್ರೆ ನೋಡ್ಬಿಡ್ತಾನೆ, ಓಹ್ ಇಲ್ಲೋನೆ ಏನೋ ಬರಿತಾವನೆ, ಓ ಮಾಸ್ಟ್ರು ಗುಮಾಸ್ತ ಆಗ್ಬಿಟ್ಟವನೇ ಅನ್ಸುತ್ತೆ ಅಂತ ಹೇಳಿ ಬಂದು ನಮಸ್ಕಾರ ಸರ್ ಅಂತ ಹೇಳಿ ಕೂತ್ಕೋತಾನೆ. ಓ ಬನ್ನಿ ಬನ್ನಿ ಬನ್ನಿ, ಮನೋಜ್ ಅವ್ರ ಅಣ್ಣ ಅಲ್ವಾ, ತಮ್ಮ ಅಲ್ವಾ ನೀವು ಅಂತ ಹೇಳಿದಾಗ, ಹೌದೌದು ಕರ್ಮಕ್ಕಿನೇನು ಸರ್ ಜನನ ಆಗ್ಬಿಟ್ಟಿದೆ ಅಂತ ಹೇಳ್ತಾನೆ. ಸರ್ ಅಂತ ಹೇಳಿದಾಗ ಏನು ವಿಶೇಷ ಬಂದಿರೋದು ಅಂತ ಹೇಳ್ತಾರೆ. ಅಲ್ಲ ಸರ್, ಮನೋಜ ಹಾಗೆ ಮಾತಾಡ್ತಾ ಹೇಳ್ತಿದ್ದ, ನೀವು ಬಡ್ಡಿಗೆ ದುಡ್ಡು ಕೊಡ್ತೀರಂತೆ ಅಂತ ಹೇಳಿದಾಗ, ಹೌದೌದು ಕೊಡ್ತೀನಿ ಅಂತ ಹೇಳ್ತಾರೆ. ನಮ್ಮ ಮನೋಜಿಗೂ ಕೊಟ್ಟಿದ್ದೀರಂತೆ. ಹೌದ್ರಿ ಕೊಟ್ಟಿದ್ದೆ, ಆಗಲೇ ಒಂದು 4-5 ತಿಂಗಳಿಂದ 20,000 ಕೊಟ್ಟಿದ್ದೆ. ಎಷ್ಟು ಹುಡುಕ್ಸಿದ್ರು ಅಂದರೆ ಇಡೀ ಬೆಂಗಳೂರನ್ನೇ ಹುಡುಕ್ಸ್ಬಿಟ್ರಿ ರೀ, ಕೊಡಲೇ ಇಲ್ಲ. ಅದಾದಮೇಲೆ ಅವ್ರ ಹೆಂಡ್ತಿನೇ ಬಂದು ಸೆಟ್ಲು ಮಾಡಿದ್ದು ಅಂತ ಹೇಳಿದಾಗ, ಓ ಹೌದಾ ಸರ್, ಏನೋ ನಿಮ್ದು ಏನಾದ್ರು ಕಾರ್ ಗೀರ್ ಕಳವಾಯ್ತಾ, ಇಲ್ಲೇ ಇರೋಕ್ಕೆ ಸೆಟ್ಲಾಗಿದ್ದೀರಾ? ಬಡ್ಡಿ ಮಗನೇ, ನನ್ನ ಬಗ್ಗೆನೇ ಮಾತಾಡ್ತೀಯಾ, ಏನು ಮಾಡೋದು, ಅನ್ನಿಸ್ಕೋಬೇಕು ಅನ್ನಿಸ್ಕೋಬೇಕು. ಏನು ಸರ್ ಮನಸ್ಸಲ್ಲೇ ಬೈಕೋತಾ ಇದ್ದೀರಾ? ಅಯ್ಯೋ ಅದೆಲ್ಲ ಬಿಡಿ ಸರ್, ಅದು ನನ್ನ ಕಾರ್ ಏನಾದ್ರು ಇಲ್ಲ ಅಂದರೆ ಬೇರೆ ಏನಾದರೂ ಕೆಲಸ ಮಾಡಿ ಹೊಟ್ಟೆಪಾಡು ನೋಡ್ಕೋತೀನಿ ಸರ್, ಅದೆಲ್ಲ ನಂಗೊಂದು ಸ್ವಲ್ಪ ದುಡ್ಡು ಬೇಕಾಗಿತ್ತು ಸರ್ ಅಂತ ಹೇಳಿದಾಗ, ಏನಕ್ಕೆ ಸರ್ ಅಂತ ಹೇಳ್ತಾರೆ. ಒಂದು ಕಾರ್ ತೊಗೋಬೇಕು, ಒಂದು 4 ಲಕ್ಷ ಬೇಕು. ಏನೋ 4 ಲಕ್ಷನ ಅಷ್ಟು ನನ್ನ ಹತ್ರ ಇಲ್ಲ ಸರ್ ಅಂತ ಹೇಳಿದಾಗ, ಸುಳ್ಳು ಹೇಳ್ಬೇಡಿ, ಸುಮ್ಮನೆ ಸರ್, ನೀವು ಮನೋಜಿಗೆ ಮಾತ್ರ ಕೊಟ್ಟಿದ್ದೀರಾ ಅಂತ ಹೇಳಿದಾಗ, ಅಯ್ಯೋ ನೋಡಿ ಸರ್, ನಾನು 1 ಲಕ್ಷದ ಮೇಲೆ ಯಾರಿಗೂ ದುಡ್ಡನ್ನೇ ಕೊಡೋದಿಲ್ಲ, ನಾನು ಅದು ಅಲ್ಲದೆ 1 ಲಕ್ಷದ ಮೇಲೆ ದುಡ್ಡು ಕೊಟ್ಟಿರೋ ಇತಿಹಾಸನೇ ಇಲ್ಲ ಸರ್, ನಮ್ದು ಏನಿದ್ರು ಬಿಸ್ನೆಸ್ ಲಿಮಿಟೇ ಅಷ್ಟು, 1 ಲಕ್ಷದ ಒಳಗಡೆ ಅಷ್ಟೇ, ಮನೋಜರಿಗೆ ನಾನು ದುಡ್ಡು ಕೊಟ್ಟಿಲ್ಲ ಸರ್ ಅಂತ ಹೇಳಿದಾಗ, ಓ ಸರಿ ಸರಿ ಆಯಿತು, ನಾನು ಬರ್ತೀನಿ ಸರ್. ಯಾಕೆ ಸರ್ ದುಡ್ಡು ಬೇಡವಾ? ಬೇಕಾದರೆ ಬರ್ತೀನಿ ಸರ್, ನೀವು 4 ಲಕ್ಷ ಕೊಡಲ್ಲ ಅಂದ್ಬಿಟ್ರಿ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾನೆ. ಮನೋಜ ನನ್ನ ಮಗನೇ, ತಗ್ಲಾಕೊಂಡೆ ಇರು ನೀನು ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಮೀನಾ ಹೂ ಕೊಡೋದಕ್ಕೆ ಅಂತ ಹೇಳಿ ಬಂದಿರ್ತಾಳೆ. ಏನಮ್ಮ ಬೈಕಲ್ಲಿ ಬರ್ತಾ ಇದೆಯಾ, ಕಷ್ಟ ಆಗಲ್ವಾ, ಏನು ಮಾಡೋದಕ್ಕಾಗುತ್ತೆ, ಮನೆಯಲ್ಲೇ ಇದ್ದರೆ ಲಾಸ್ ಆಗುತ್ತಲ್ವಾ ಅಕ್ಕ, ಅದಕ್ಕೆ ಬರ್ತಾ ಇದ್ದೀನಿ, ನೀನು ನೋಡಿದ್ರೆ ನಾನು ಒಂದು ತಗೋಬೇಕು ಅನ್ಸುತ್ತಮ್ಮ ಗಾಡಿನ ಅಂತ ಹೇಳಿದಾಗ, ಅಯ್ಯೋ ತಗೊಳ್ಳಿ ಅಕ್ಕ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸೂರ್ಯ ಬರ್ತಾನೆ. ಏನಪ್ಪ ಸೂರ್ಯ ಚೆನ್ನಾಗಿದೆಯಾ ಅಂತ ಹೇಳಿದಾಗ, ಹ್ಞೂ ಅಕ್ಕ ಚೆನ್ನಾಗಿದ್ದೀನಿ, ನೀವು? ನಾವು ಹಿಂಗಿದ್ದೀವಪ್ಪ, ಮೀನಾ ಬರ ಇಲ್ಲಿ ಅಂತ ಹೇಳಿ ಕರ್ಕೊಂಡು ಬರ್ತಾನೆ. ಯಾಕ್ರಿ ಯಾಕ್ರಿ ಬಂದೇ ಇರು ಅಕ್ಕ ಅಂತ ಹೇಳಿ ಹೋಗ್ತಾಳೆ. ಅಯ್ಯೋ ಯಾಕ್ರಿ ಹಿಂಗೆ ಹೇಳ್ಕೊಂಡು ಬರ್ತಾ ಇದ್ದೀರಾ ಅಂತ ಹೇಳಿದಾಗ, ನಾನು ಅವನ್ನ ಮೀಟ್ ಮಾಡಿದೆ ಕಣೆ ಅಂತ ಹೇಳ್ತಾನೆ. ಅವನ್ನ ಯಾರನ್ನ ಅದೇ ಹೇಳಿಲ್ವಾ ಮನೋಜ ಫ್ರೆಂಡ್ ಹತ್ರ ದುಡ್ಡು ಇಸ್ಕೊಂಡೆ ಅಂತ ಹೇಳಿ, ಅವನ್ನ ಮೀಟ್ ಮಾಡಿದೆ ಕಣೆ, ಅದಕ್ಕೆ ಅವನು ಹೇಳ್ದ ದುಡ್ಡೇ ಕೊಟ್ಟಿಲ್ವಂತೆ ಅಂತ ಹೇಳಿದಾಗ, ಓ ದುಡ್ಡು ಕೊಟ್ಟಿಲ್ವಾ, ಮತ್ತು ಅವ್ರಿಗೆ ದುಡ್ಡು ಹೇಗ್ರಿ ಬತ್ತು? ಅಯ್ಯೋ ದಡ್ಡಿ ದಡ್ಡಿ ದಡ್ ಶಿಖಾಮಣಿ ಕಣೆ ನೀನು, ಅವ್ರಿಗೆ ದುಡ್ಡು ಹೇಗೆ ಬತ್ತು ಅಂದರೆ ನಮ್ಮ ಒಡವೆಗಳನ್ನೆಲ್ಲ ದೇಬ್ಕೊಂಡು ಮಾರ್ಕೊಂಡಿದ್ದಾನೆ. ಸಕ್ಕರೆ ಬಲೆ ಸಾಮಾನ್ಯ ಅಲ್ಲ, ಸಕ್ಕರೆನೇ ದಾನಶೂರ ಕರ್ಣಿ ಥರ ನಮ್ಮ ಒಡವೆಗಳನ್ನ ಅವ್ರದ್ದು ಅಂತ ಹೇಳಿ ಕೊಟ್ಬಿಟ್ಟಿರ್ತಾರೆ, ಅವನು ಹೋಗಿ ಮಾರ್ಕೊಂಡ್ಬಿಟ್ಟಿರ್ತಾನೆ. ಇದನ್ನೆಲ್ಲ ಕಂಡುಹಿಡಿಯೋದಕ್ಕೆ ನಾನು ಮಾಡ್ತೀನಿ ಅಂತ ಹೇಳಿದಾಗ, ರೀ ಒಂದು ಕೆಲಸ ಮಾಡೋಣ, ನನ್ನ ಹತ್ರ ಒಂದು ಐಡಿಯಾ ಇದೆ. ಏನು, ನಮ್ಮ ಕಾಲೋನಿಯಲ್ಲಿ ಏನಾದ್ರೂ ಒಡವೆಗಳೆಲ್ಲ ಕಳೆದೋಯ್ತು ಅಂತಂದರೆ ಅಂಜನ ಹಾಕಿ ನೋಡ್ತಾಯಿದ್ರು, ಯಾರ ಹತ್ರ ಕಳ್ಕೊಂಡೋಗಿದ್ದಾರೆ, ಯಾರು ತೊಗೊಂಡೋಗಿದ್ದಾರೆ ಅಂತ ಹೇಳಿ. ಹಂಗೆ ಮಾಡೋಣವಾ? ಹೌದೌದು, ಅದರಲ್ಲಿ ಏನು CCTV ಇರುತ್ತೆ ನೋಡು, ಕದ್ಕೊಂಡೋಗಿರೋನೆಲ್ಲ ತೋರಿಸ್ಬಿಡುತ್ತೆ. ಲೇ ಗೂಬೆ, ಅವರೇ ಕದ್ದಿಸ್ಬಿಟ್ಟು ಇಲ್ಲಿ ಬಂದಾಗ ನಾವೇ ಹುಡುಕ್ತೀವಿ ಅಂತ ಹೇಳಿ ಕೊಡ್ತಾರೆ ಕಣೆ. ರೀ ಹಾಗೆಲ್ಲ ಮಾತಾಡಬಾರ್ದು, ಅಮ್ಮ ಹೇಳ್ತಿದ್ರು ದೇವಸ್ಥಾನದಲ್ಲಿ ಪ್ರಶ್ನೆ ಹಾಕಿ ನೋಡಿದ್ರು ಕೂಡ ಒಡವೆಗಳು ಯಾರ ಹತ್ರ ಇದೆ ಅಂತ ಗೊತ್ತಾಗುತ್ತಂತೆ ಅಂತ ಹೇಳಿದಾಗ, ಲೇ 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 ಮೀನಾ, ಏನೇ ಏನೇ ಹಿಂಗೆಲ್ಲ ಮಾತಾಡ್ತಾ ಇದೆಯಾ ಅಂತ ಹೇಳಿದಾಗ, ಸರಿ ನಂಗೇನೋ ಒಂದು ಐಡಿಯಾ ಬಂತು, ನೀನು ಹೋಗು ಅಂತ ಹೇಳ್ತಾರೆ. ಏನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಾ ಅಂತ ಹೇಳಿದಾಗ, ಅಲ್ಲಮ್ಮ ನೀನು ಹೋಗಮ್ಮ, ಹುಷಾರಾಗಿ ಹೋಗು, ನಾನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ಸೂರ್ಯ ಒಂದು ತರಕಾರಿ ಅಂಗಡಿಗೆ ಅಂತ ಹೇಳಿ ಬರ್ತಾನೆ. ಏನು ಏನು ಅಂತ ಹೇಳಿ ಕೇಳ್ತಾರೆ. ಆಗ ಸೂರ್ಯ, ಏನಪ್ಪ ನೀನು ಬಂದುಬಿಟ್ಟಿದ್ಯಾ, ಮೀನ ಬರ್ತಿದ್ರು ಅಂತ ಹೇಳಿದಾಗ, ಅಣ್ಣ ನಾನೇ ಬಂದೆ ಅಣ್ಣ, ಏನು ಬೇಕಪ್ಪ ತಗೊಳಪ್ಪ, ತರಕಾರಿ ಎಲ್ಲ ಎಲ್ಲಿದೆ? ಇದೆ ಇದೆ, ಒಂದು ನಿಂಬೆಹಣ್ಣು ಬೇಕಣ್ಣ. ಇದೇ ಸಾಕ, ಇನ್ನೊಂದು ನಾಲ್ಕು ತಾಳಪ್ಪ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ಸಾಕಣ್ಣ ಒಂದೇ ಒಂದು ನಿಂಬೆಹಣ್ಣು. ಹಾಗೆ ಆ ವಿಭೂತಿ ಕಟ್ಟಿ ಒಂದು ಅರಿಶಿನ ಕುಂಕುಮ, ಹಾಗೆ ಒಂದು ಬಿಳಿ ಬಟ್ಟೆ, ಒಂದು ಚೊಂಬಲ್ಲಿ ನೀರು ಕೊಡೋಣ ಅಂತ ಹೇಳ್ತಾರೆ. ಕೊಡ್ತಾರೆ. ಹಾಗೆ ಬಂದು ಬಟ್ಟೆ ಎಲ್ಲನೂ ಹಳದಿ ಕಲರ್ ಮಾಡಿಕೊಂಡು ಮಂತ್ರ ಎಲ್ಲ ಮಾಡ್ಕೊಂಡು ಅರಿಶಿನ ದಾರ ಎಲ್ಲ ಕಟ್ಕೊಂಡು ಅದನ್ನ ಇಟ್ಕೊಂಡು ಮನೆ ಹತ್ರ ಬಂದು ನಿಂತ್ಕೋತಾನೆ. ಈ ಕಡೆ ಅವರಪ್ಪ ತುಂಬ ಬೇಜಾರು ಮಾಡ್ಕೊಂಡು ಕೂತಿರ್ತಾರೆ. ರವಿ ಶ್ರುತಿ ಇಬ್ಬರು ಕೂಡ ಬರ್ತಾರೆ. ಬಂದ ತಕ್ಷಣವೇ, ಅಂಕಲ್ ಏನಾಯ್ತು ಅಂಕಲ್, ಯಾಕೆ ಇಷ್ಟು ಬೇಜಾರು ಮಾಡ್ಕೊಂಡು ಕೂತಿದ್ದೀರಾ ಅಂತ ಹೇಳಿ ಕೇಳ್ತಾರೆ ಶ್ರುತಿ. ಆಗ ಅಪ್ಪ ಯಾಕಪ್ಪ ಏನು ಬೇಜಾರಾಯಿತು ಅಂತ ಹೇಳಿದಾಗ, ಹಾಂ ಏನಿಲ್ಲಪ್ಪ ಹಾಗೆ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಇವಳು ಮೀನಾ ಬಂದ್ಬಿಟ್ಟು, ರವಿ ಶ್ರುತಿ ಈಗ ಬಂದ್ರಾ, ನಿಮ್ಗೆ ಕಾಫಿ ಕೊಡ್ಲಾ ಅಂತ ಹೇಳಿದಾಗ ಹಾಂ ಅಂತ ಹೇಳಿ ಹೇಳ್ತಾರೆ. ಆಗ ಸರಿ ಆಯಿತು ಅಂತ ತರದಕ್ಕೆ ಹೋಗ್ತಾ ಇರ್ತಾಳೆ ಮೀನಾ. ಸೂರ್ಯ ಎಲ್ಲಪ್ಪ ಅಂತ ಹೇಳಿದಾಗ, ಮಾವ ಏನೋ ಕೆಲಸ ಇದೆ ಅಂತ ಹೋಗಿದ್ದಾರೆ, ಬರ್ತಾರೆ ಅಂತ ಹೇಳಿ ಹೇಳ್ತಾಳೆ. ಅಷ್ಟರಲ್ಲೇ ಅಲ್ಲಿ ಕೂಡ ಶಾಂತಿ ಬರ್ತಾಳೆ. ಏ ಕಾಫಿ ಅಲ್ಲೇ ಅಂತ ಹೇಳಿದಾಗ, ಒಂದು 10 ನಿಮಿಷ ಮಾಡ್ಕೊಡ್ತೀನಿ. ಏನೋ ಒಂದು ಕಾಫಿ ತಂದು ಬಡಿಯೋದಕ್ಕೆ 10 ನಿಮಿಷ ಬೇಕಾ, ಹೋಗೆ ಮಾಡ್ಕೊಂಡು ಬಾ. ಅಯ್ಯೋ ನಿಂತಿದೆಯಲ್ಲ ಹೋಗೆ ಅಂತ ಹೇಳಿ ಹೇಳ್ತಾಳೆ. ಆಗ ಅವಳು ಕೂಡ ಅಲ್ಲಿಂದ ಹೋಗಿರ್ತಾಳೆ. ಈ ಕಡೆ ಸೂರ್ಯ ಮನೆ ಮುಂದೆ ನಿಂತಿದ್ದೋನು ಹಾಗೆ ದೇವ್ರು ಬಂದಿದೆ ಅನ್ನೋ ಥರ ನಾಟಕ ಆಡ್ಕೊಂಡು ಮನೆ ಒಳಗಡೆ ಬಂದ್ಬಿಡ್ತಾನೆ. ಈ ಕಡೆ ಎಲ್ಲರೂ ಕೂಡ ಅವನ್ನ ನೋಡಿ ಶಾಕ್ ಆಗ್ತಾರೆ. ಇದಿಷ್ಟು ಶುಕ್ರವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.